ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊತೀನಿ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಹೊರಟಿದ್ದೀನಿ ಬೆಟ್ಟದ ಭೈರವೇಶ್ವರ. ನಮ್ಮ ಮನೆಯಿಂದ ಸ್ವಲ್ಪ ಹತ್ರನೇ ಇರೋದು. ಅಲ್ಲಿಗೆ ಇಂದು ನಮ್ಮ ಪಯಣ. ಚೆನ್ನಾಗಿ ಹೋಗ್ತಾ ಇದ್ದೀನಿ ಇವತ್ತು. ಸರಿ ಮಳೆ ಒಂದು ವಾರ ಆಯಿತು, ಡೈಲಿ ಮಳೆ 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 ಮಳೆ, ಪುರ್ಸೋತಿಲ್ದಂಗೆ ಮಳೆ. ಇವತ್ತೊಂಚೂರು ಪರವಾಗಿಲ್ಲ, ನಿನ್ನೆ ಇವತ್ತು. ಅದಕ್ಕೆ ಅವತ್ತು ಅಲ್ಲಿ ಕುಂಬಾಡಿ ಫಾಲ್ಸ್ ಹೋಗಿ ಬಂದಮೇಲೆ ಮತ್ತೆ ಎಲ್ಲೂ ಹೋಗಲೂ ಇಲ್ಲ. ಒಂದಿನ ಚಿಕ್ಕಮಗಳೂರು ಹೋಗಿದ್ದೆ ಅಷ್ಟೇ, ಹೋಗಿ ಬಂದೆ, ಮತ್ತೆ ಎಲ್ಲಿಗೂ ಹೋಗಲಿಲ್ಲ. ಅದಕ್ಕೆ ಇವತ್ತು ಒಂದು ವಿಡಿಯೋ ಮಾಡುವ ಅಂತ ಹೇಳಿ ಹೊರಟಿದ್ದೀನಿ ಒಬ್ಬನೇ ಇವತ್ತು. ಅದೇ ಟೈಮು 4 ಗಂಟೆ ಆಗಿದೆ. ಮನೆಯಲ್ಲಿ ಹಾಕೊಂಡಿದ್ದೆ ಚಡ್ಡಿ ಶರ್ಟ್ ಹಾಕ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ. ಚಡ್ಡಿ ಶರ್ಟು, ಅದ್ಮೇಲೆ ಒಂದು ರೈನ್ ಕೋಟ್. ಸಖತ್ ಮಳೆ ಅಂದರೆ ಸಖತ್ ಮಳೆ ಐತಿ ಇಷ್ಟು ದಿನ. ನಿನ್ನೆ ಇವತ್ತು ಓಕೆ, ಪರವಾಗಿಲ್ಲ ಅಷ್ಟೇ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಮ್ಮೂರಿಂದ ಏನೊಂದು 7-8 ಕಿಲೋಮೀಟರ್, 10 ಕಿಲೋಮೀಟರ್, 10 ಕಿಲೋಮೀಟರ್ ಆಗ್ಬೋದಷ್ಟೇ, ತುಂಬ ಜಾಸ್ತಿ ಏನಿಲ್ಲ. ಇದು ದೇವರೊಂದ ಅಂತ ಹೇಳಿ. ರೈಟ್ ಹೋದರೆ ಪ್ರಸನ್ನ ರಾಮೇಶ್ವರ ದೇವಸ್ಥಾನ. ನಾ ರೈಟ್ ಹೋಗಲ್ಲ. ಪ್ರಸನ್ನ ರಾಮೇಶ್ವರ ಟೆಂಪಲ್ ಯುಗಾದಿ ಟೈಮಲ್ಲಿ, ಯುಗಾದಿ ಶಿವರಾತ್ರಿ ಎಲ್ಲ ತುಂಬ ಜೋರಾಗುತ್ತೆ. ಫೋನ್ ಬರ್ತಾ ಇದೆ, ಬ್ಯಾಗಲ್ಲಿ ಇಟ್ಟಿದ್ದೇನೆ ಫೋನ್, ಇರಲಿ ಪರವಾಗಿಲ್ಲ, ಯಾರು ಎತ್ತುತ್ತಾರೆ. ಮಳೆ ಅಂತ ಹೆವಿ ಜನ ಬಂದವ್ರೆ ಎಲ್ಲ ಕಡೆ. ಇಲ್ಲಿ ರೈಟ್ ಹೋಗ್ಬೇಕು. ಆ ಕಡೆ ಸ್ಟ್ರೈಟ್ ಹೋದರೆ ಆನ್ಬಾಳು, ಇಲ್ಲಿ ರೈಟ್ ತೊಗೊಂಡ್ರೆ ಬೆಟ್ಟದ ಭೈರವೇಶ್ವರ ಹೋಗ್ಬೋದು. ಬಾರ್ಡರು ಇದು ನಿಮಗೆ, ಅಂದರೆ ಇದೆಲ್ಲ ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ ಸೇರುತ್ತೆ, ಆದರೆ ದೇವಸ್ಥಾನ ಎಲ್ಲ Sakleshpur. ನೋ ಬ್ರೋ, ಇವತ್ತು ಆರ್ಸೋಕ್ಕೆ ಆರಿಸಿದ್ರೆ ಯಾರೂ ಇಲ್ಲ ನೋಡ ರೆಕಾರ್ಡ್ ಮಾಡೋಕ್ಕೆ.
ಅಡ್ಡಿ ಚಿಡಿ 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 ಚಿಡಿ. ಅವತ್ತು ಬಂದಿದ್ದೆ, ಬಿಡ್ತಾ ಇರಲಿಲ್ಲ, ರೋಡ್ ಮಾಡ್ತಿದ್ದಾರೆ ಅಂತ, ಸಿಮೆಂಟ್ ರೋಡ್ ಮಾಡ್ತಿದ್ದಾರೆ ಅಂತ. ಇವತ್ತೇನೋ ಗೊತ್ತಿಲ್ಲ, ಇವತ್ತು ಬಿಟ್ಟಿಲ್ಲ ಅಂದರೆ ವಾಪಸ್ ಅಷ್ಟೇ. ಜಾಸ್ತಿ ತಲೆ ಬಿಸಿ ಏನಿಲ್ಲ. ಹೆವಿ ಅಂದರೆ ಹೆವಿ ಮಳೆ ನಮಗೆ. 5 ದಿನ ಆಯಿತು. ಸದ್ಯ ಕರೆಂಟ್ ಒಂದಿದೆ ಹೆಂಗೋ. ಲೈಟಾಗಿ ಚಳಿ ಆಗ್ತಾ ಇದೆ. ಚಡ್ಡಿ T shirt, normal T shirt ಹಾಕೊಂಡ್ಬಂದಿದ್ದೀನಿ ನಾನು. ಮನೆಯಲ್ಲೇ ಹಾಕೊಂಡಿದ್ದನ್ನೇ ಹಾಕೊಂಡು ಸೀದಾ ರೈನ್ ಕೋಟ್ ಹಾಕೊಂಡು ಸೀದಾ ಬರ್ತಿದ್ದೀನಿ. ಓ, ಲೈಟಾಗಿ ಚಳಿ ಆಗ್ತಿದೆ. ರೋಡ್ ಆಗಿರ್ಬೋದಾ ಏನೋ ಗೊತ್ತಿಲ್ಲ. ಒಂದು 10 ದಿನದ ಮೇಲಾಯಿತು ನಾನು ಬಂದುಬಿಟ್ಟು, ಬಂದು ಹೋಗಿ. ಇಲ್ಲಿ ಮತ್ತೆ ಸ್ಟ್ರೈಟ್ ಹೋಗಿ, ಲೆಫ್ಟ್ ಹೋಗಬೇಡಿ. ಯಾರಾದರೂ ಹೊಸ್ದಾಗಿ ಬರ್ತಿದ್ದವರು ನನ್ನ ವಿಡಿಯೋ ನೋಡಿದರೆ ಹೋಗ್ಬೋದು. ಹಾಕಾಗಿದೆ. ಇಲ್ಲಿ ರೈಟ್ ಹೋದರೆ ವಾಟ್ ನಾಣ್ಯ ಭೈರವೇಶ್ವರ, ಭೈರಾಪುರ, ಎತ್ತಿನ ಭುಜಕ್ಕೆ ಹೋಗ್ಬೋದು. ಓ, ಫುಲ್ ಸಿಮೆಂಟ್ ರೋಡ್ ಹಾಕ್ಬಿಟ್ಟಿದ್ದಾರೆ. ನಾವು ಮೊನ್ನೆ ಬಂದಾಗ ಅಲ್ಲೇ ನಿಲ್ಲಿಸ್ಬಿಟ್ಟು ಬಿಡಲ್ಲ ಅಂದರು. 300 ರೂಪಾಯಿ ಕೊಟ್ಟು ಮುಂದೆ ಓಮಿನಿಲಿ ಹೊಡಿತಿದ್ದಾರೆ, 300 ರೂಪಾಯಿ ಕೊಡಿ ಹೋಗ್ಬೋದು ಅಂತ ಅಂದರು. 300 ರೂಪಾಯಿ ಕೊಟ್ಟು ನಾನು Sakleshpur ಅಲ್ಲಿ ಯಾವುದ್ಯಾವುದೋ ವ್ಯೂ ಪಾಯಿಂಟ್ಗಳೆಲ್ಲ ನೋಡ್ಕೊಂಬರ್ತೀನಿ ಪೆಟ್ರೋಲ್ ಹಾಕ್ಸ್ಕೊಂಡು. ಗೊತ್ತಿದ್ದು ಗೊತ್ತಿದ್ದು 300 ರೂಪಾಯಿ ಕೊಡೋಕೆ ಹುಚ್ಚು ನನಗೆ. ಅದಕ್ಕೆ ಸೀದಾ ಹೋಗ್ಬಿಟ್ಟೆ ವಾಪಸ್ಸು. ಇಲ್ಲಿಂದ ಸಿಮೆಂಟ್ ಆಗಿತ್ತು ಮೊದಲೇ, ಅಲ್ಲಿ ಹಾಕಿರೋದು ಫಸ್ಟ್ ಮುಂದೆ ಮಾತ್ರ. ಇವತ್ತು ವೀಕ್ ಡೇ ಇವಾಗ, ಆದರೂ ಜನ ತುಂಬ ಇದ್ದಾರೆ. ಈ ಟೈಮಲ್ಲಿ ಯಾರೂ ಇರೋದೇ ಇಲ್ಲ ನನಗೆ ಗೊತ್ತಿರೋ ಹಂಗೆ. ಫುಲ್ ಖಾಲಿ ಹೊಡಿತಿರುತ್ತೆ. ಇಲ್ಲಿ ಮತ್ತೆ ಯಾವ್ದಾದ್ರು ಸಿಮೆಂಟ್ ರೋಡ್ ಹಾಕ್ತಿದ್ದಾರೆ ಏನು ಕತೆ. ಇಲ್ಲೇ ನಿಲ್ಲಿಸ್ಬಿಟ್ಟು ಬೇಕಾದರೂ ನಡ್ಕೊಂಡು ಹೋಗ್ಬೋದು. ಇಲ್ಲಿಂದ ಸ್ಟೇರ್ಸ್ ಇದೆ, ನೋಡ್ತೀರಾ ಹೆಂಗೆ ಕಾಣುತ್ತಂತ ಸ್ಟೇರ್ಸು. ತೋರಿಸಿಬಿಡ್ತೀನಿ ರೀ ಒಂದೇ ನಿಮಿಷ. ಹಿಂಗೋಗಿ ಇಲ್ಲೋಗಿ ಇಲ್ಲೋದ್ರೆ ಸೀದಾ ಮೇಲ್ಗಡೆ ದೇವಸ್ಥಾನಕ್ಕೆ, ಇಲ್ಲಿ ತನಕ ಹೋಗ್ತೀನಿ ಸಾಕು. ಅಲ್ಲಿ ಹೋದರೆ ಅಲ್ಲಿದೆ ದೇವಸ್ಥಾನ, ನಡ್ಕೊಂಡು ಹೋಗ್ಬೋದು ನೋಡಿ. ಪ್ರವಾಸಿಗಳಲ್ಲಿ ವಿನಂತಿ, ದೇವಾಲಯದ ಸುತ್ತಮುತ್ತ ವಾತಾವರಣವನ್ನು ಸ್ವಚ್ಛಗೊಳಿಸಿರಿ, ಪ್ಲಾಸ್ಟಿಕ್ ಬಾಟಲಿಗಳನ್ನು ಅಲ್ಲಿ ಎಸೆಯಬೇಡಿ, ಸಂರಕ್ಷಿಸಿ, ದೇವಾಲಯ ಪಾದರಕ್ಷೆಯನ್ನು ಇಲ್ಲೇ ಬಿಟ್ಟು ಒಳಗೆ ಹೋಗಿ. ಅಕ್ಷರಸ್ಥರೇ ಅನಕ್ಷರಸ್ಥರಾಗದಿರಿ, ಆಯಿತಾ?
ಚೆನ್ನಾಗಿ ಬರ್ದಿದ್ದಾರೆ ಪಾಪ, ಕರೆಕ್ಟಾಗೂ ಬರ್ದಿದ್ದಾರೆ. ಯಾಕಂದರೆ ಅವ್ರಿಗೆ ಗೊತ್ತು ಇಲ್ಲಿ ಬಂದು ಎಲ್ಲ ಅಕ್ಷರಸ್ಥರೇ ಅನಕ್ಷರಸ್ಥರ ಥರ ಆಡ್ತಿರೋದು ಅಂತ. ಓಕೆ, ಇಲ್ಲೇ ಬಂದ್ವಿ. ಏನು ಒಂದು 100 ಮೀಟರ್ಸು ಇಲ್ಲ ಗಾಡೀಲಿ ಬಂದರೆ. ಇಲ್ಲೇ ಪಾರ್ಕಿಂಗ್ ಇರುತ್ತೆ. ಇಷ್ಟೊಂದು ಜನ ಇರ್ತಾರಾ ಇವತ್ತು? ಕರೆಕ್ಟಾಗಿ ಹಾಕೋರೆ, ಅಕ್ಷರಸ್ಥರ ಅನಕ್ಷರಸ್ಥರ ಹಂಗೆ ಆಡಬೇಡಿ ಅಂತ. ಅಷ್ಟೇ ಆಯಿತು, ಇಲ್ಲಿ ಬಂದಾಯಿತು, ನೋಡಾಯಿತು, ಹೊರಟೆ. ಈಗ ದೇವಸ್ಥಾನ ಅನ್ನೋದೊಂದು ಕಾಮನ್ ಸೆನ್ಸ್ ಇಲ್ಲ ಜನಗಳಿಗೆ. ಎಲ್ಲ ದೊಡ್ಡ ಇವ್ರ ಅಪ್ಪನ ಮನೆ ಅನ್ನಂಗೆ ಸ್ಲಿಪ್ಪರು ಶೂನ ಹಾಕೊಂಬರ್ತಿದ್ದಾರೆ. ಒಬ್ಬ ಹಾಕೊಂಬನ್ನ ಅಲ್ಲಿ ನೋಡಬೇಕಿತ್ತು ಫಸ್ಟ್. ಒಬ್ಬಂಗೆ ಹೇಳಿದರೆ ಅವನೇ ಹಾಕ್ಕೊಂಡೋಗಿದ್ದಾನಲ್ಲ ಅಂತೆ. ಅವರಿಗೆಲ್ಲ ಅನಿಸ್ಬೋದು, ಕ್ಯಾಮ್ರಾ ಬೇರೆ ಹಾಕ್ಕೊಂಡಿದ್ದೀನಿ, ಹೇಳ್ದಾಗ ಇವನೇನೋ ಇದು ಮಾಡೋಕೆ ಮಾಡ್ತಾವನೆ, ಕ್ಯಾಮ್ರಾ ಐತೆ ಅದಕ್ಕೆ ದುಡ್ಡಿದ್ರಂಗೆ ಹೇಳ್ತಾನೆ ಅಂತ. ಅಷ್ಟು ಕಾಮನ್ ಸೆನ್ಸ್ ಇಲ್ವಲ್ಲ, ಕರೆಕ್ಟಾಗಿ ಹಾಕ್ತಾರೆ. ಏನು ಅಕ್ಷರಸ್ಥರೇ ಅನಕ್ಷರಸ್ಥರಂತೆ ಆಡಬೇಡಿ ಅಂತ ಏನೋ ಪಕ್ಕ ಕ್ಲೀನಾಗಿ ಹೇಳೋರೆ. ಇಷ್ಟೇ ಆಯಿತು, ಇಲ್ಲಿಗೆ ಬಂದಾಯಿತು. ನೋಡಿದ್ರಲ್ಲ, ನೋಡೋಕೆ ತೋರಿಸಿದ್ನ ನಾನು. ಏನು ನೋಡ್ತೀರಾ, ಅಲ್ಲಿ ದೇವಸ್ಥಾನ ಇದೆ, ಒಳಗಡೆ ದೇವರಿದೆ. ಯಾವಾಗಾದರೂ ಫ್ರೀ ಮಾಡ್ಕೊಂಡು ಬಂದು ದೇವ್ರಿಗೆ ಕೈ ಮುಗಿದು ಹೋಗಿ ಅಷ್ಟೇ, ಜಾಸ್ತಿ ಏನಿಲ್ಲ. 4 ಗಂಟೆ ಆಗಿತ್ತು, ಈಗ 4:23. ನಾನು ಹೊರಟಾಗ 4 ಗಂಟೆ, ಈಗ 4:23 ಅಷ್ಟೇ ಆಯಿತು. ವಾಪಸ್ ಹೊರಟೆ. ಅರ್ಧ ಗಂಟೆ, 10 ನಿಮಿಷ, ಕಾಲು ಗಂಟೆ ಅಷ್ಟೇ. ಇಲ್ಲಿ ನೋಡಿ, ಹಳ್ಳದಲ್ಲಿ ನೀರು ಹೇಗೆ ಹರಿತಾ ಇದೆ ಜೋರಾಗಿ. ಹಿಂದೆ ಬಸ್ ಬಂತು. ಹ್ಯಾಂಡ್ಬಾಲ್ ಬಸ್ಸಾ? ಯಾವ ಬಸ್ ಇದು? ಈ ಕಡೆ ಔಡ್ರಕ್ಕೆ ಬರ್ತುಂಡು. ಇದೇನು ಗುರು, ದನನೇನಾ? ಇದು ನೋಡಿ ಹೆಂಗೆ ಸಖತ್ತಾಗಿ ಹೋಗ್ತಾ ಇದೆಯಲ್ಲ ನೀರು. ಕನೆ ಕಟ್ಟೆ ಗಿಟ್ಟೆ ಹಾಕ್ಕೊಂಡು ಮತ್ತು ಆರಿಸಿದ್ ನೋಡಿಲ್ಲಿ, ಆರಿಸ್ಬಾರ್ದು ಅಂತ ಸೈಡಿಗೆ ಹೋದರೆ. ಇದು ಈ ಜಾಗ ಗೊತ್ತು ನನಗೆ. ಇಲ್ಲಿ ಒಳಗಡೆ ಫೀಲ್ಡ್ ಕಾಣ್ತಾ ಇರ್ಬೋದು ನಿಮಗೆ. ಆ ಫೀಲ್ಡಲ್ಲಿ ಕ್ರಿಕೆಟ್ ಮ್ಯಾಚ್ ಆಡೋಕ್ಕೆ ಬಂದಿದ್ವಿ ಒಂದು ಸತಿ ನಾವು. ಫುಲ್ ಪೀಸ್, ಶಾಂತತೆ, ಪ್ರಶಾಂತತೆ ಎಲ್ಲ ಇದೆ. ಫಾಲೋ ಮಾಡಿ, ಕಾಣ್ತಾ ಇದೆ ಅಲ್ಲ ಏನು ಅಂತ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ ಹೋಗೋಣ ಮುಂದೆ. ಸ್ವಲ್ಪ ದೂರ ಇನ್ನು, ಇನ್ನು ಅಲ್ಲಿಗೆ ಹೋಗ್ಬೇಕಿಲ್ಲ, ಸ್ವಲ್ಪ ಲೈಟಾಗಿ ದೂರನೇ ಇದೆ, ಹೋಗೋಣ. ಇಲ್ಲೆಲ್ಲನೇ ಪರ್ವತ, ಮಳೆ ಕಮ್ಮಿ. ನಮ್ಮೂರಲ್ಲಿ ಒಳ್ಳೆ ನಲ್ಲಿ ಲೀಕ್ ಆದಂಗೆ ಲೀಕ್ ಆಗ್ತಾ ಇರುತ್ತೆ. ಪೈಪ್ ಒಡೆದೋಗ್ಬಿಟ್ಟು ಅದರಲ್ಲ ನೀರು ಬರ್ತಿರುತ್ತಲ್ಲ, ಹಂಗೆ ಬರ್ತಾನೇ ಇರುತ್ತೆ. ಅಲ್ಲಿ ನೋಡಿ ನವಿಲು, ನವಿಲು ನೋಡಿ. ಯಾವುದೇ ಕಾರಣಗಳಿಂದ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ like, share, subscribe, comment, bell icon ಒತ್ತಿ. ಲೈಟಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಆಫ್ ಆಲ್ಸ್ ಇನ್ ನೆಕ್ಸ್ಟ್ ಪಾರ್ಟ್ ಮತ್ತೆ ಬೇರೆ ಪಾರ್ಟೇ ಮಾಡಾಕ್ಬಿಡ್ತೀನಿ ಅಂತ ಹೇಳ್ತಾ, okay friend, bye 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 guys, bye bye.